ಎಲ್ರಿಗೂ ನಮಸ್ಕಾರ. ನಾನು ಶ್ರೀ mahantesh Muddannavar ಸರ್ಕಾರಿ adarsh vidyalaya ದ ಕನ್ನಡ ಭಾಷಾ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಶಾಲೆ ಒಳಗಡೆ ಇವತ್ತು ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ನೀವೆಲ್ಲ ಎಲ್ಲ ಕಡೆ ವಸ್ತು ಪ್ರದರ್ಶನ ಅನ್ನೋದನ್ನ ಕೇಳಿದ್ವಿ, ಬಟ್ ಆದ್ರೆ vyaktitv pradarshana ಅನ್ನುವಂಥದ್ದು ನೀವು ಕೇಳಿರಂಗಿಲ್ಲ. ಇವತ್ತ ನಾನು ನಮ್ಮ ಶಾಲೆ ಒಳಗಡೆ SSLCಗೆ ಇರುವಂತ ಎಲ್ಲಾ ಪಾಠಗಳಲ್ಲಿ ಬರುವಂತ ವ್ಯಕ್ತಿತ್ವಗಳ ಆ ಪಾತ್ರಗಳನ್ನ ವಿದ್ಯಾರ್ಥಿಗಳಿಗೆ ಹಂಚಿಕೊಟ್ಟು ಈ ದಿವಸ ಆ vyaktitv pradarshanaವನ್ನ ಮಾಡ್ತಾ ಇದ್ದೀವಿ. ಇದು ಒಂದು ಯಾವ ಪಾಠ ನಿಮ್ಮದು? ಸವಿಚೈತ್ರ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗಿ ನವವಧು, ಆ ಪಾಠದಲ್ಲಿ ಬರುವಂತ ನವವಧು, ನೀನು ನವವಧು, ಬೇವು ಬೆಲ್ಲ ವಿನಿಮಯ ಮಾಡುವಂತದ್ದು. ಆ ಸವಿಚೈತ್ರ ಪಾಠದೊಳಗಡೆ ಬೇವು ಬೆಲ್ಲದ ಪ್ರಸ್ತಾಪ ಬರ್ತದೆ. ಇವರು ಬೇವು ಬೆಲ್ಲವನ್ನ ವಿನಿಮಯ ಮಾಡ್ತಾ ಇದ್ದಾರೆ. ನಿಮ್ದು ಯಾವ ಪಾಠಕ್ಕೆ ಸಂಬಂಧಪಟ್ಟದ್ದು? ವಚನಗಳು ಅನ್ನುವಂತ ಪಾಠಕ್ಕೆ ಸಂಬಂಧಪಟ್ಟಿರುವಂತದ್ದು. ನೀ ಏನಾಗಿದ್ದೀವ? ಅಕ್ಕ ಮಹಾದೇವಿಯ ವಚನ ಅದ. ನಮಗೆ SSLC ಒಳಗಡೆ ಅಕ್ಕ ಮಹಾದೇವಿಯ ಪಾತ್ರದಲ್ಲಿ ನಮ್ಮ ವೀಣಾದಳ. ನಿಂದು ಯಾವ ಪಾತ್ರಪ್ಪ? ಬಸವಣ್ಣ. ನಿಂದು? ಸೊನ್ನಲಿಗೆ ಸಿದ್ದರಾಮ. ಈಗೆಲ್ಲ ಮಕ್ಕಳು ಬರ್ತಾರ, 6, 7, 8, 9 ತರಗತಿ ಮಕ್ಕಳು ಬರ್ತಾರ, ವಿದ್ಯಾರ್ಥಿಗಳು ಬರ್ತಾರ. ಅವ್ರಿಗೆ ನೀವು ಅದ್ರ ಬಗ್ಗೆ ವಿವರಣೆ ಮಾಡಿ ಹೇಳ್ತೀರಿ, ಆ ವಚನದ ಬಗ್ಗೆ ವಿವರಣೆ ಮಾಡಿ ಹೇಳ್ತೀರಿ. ಹೇಳಪ್ಪ, ನಿಂದು ಬಸವಣ್ಣನವರ ವಚನ ಹೇಳಿ ನೋಡಿ, ಯಾವ್ದದ ನಿಮಗೆ?
ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಣ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರಣ ಮೆಚ್ಚಿದವರು ನಿಮ್ಮನ್ನೆತ್ತಬಲ್ಲರು ಕೂಡಲ ಸಂಗಮ ದೇವ.
ಈ ರೀತಿ ಏನ್ ಮಾಡ್ರಿ, ಯಾರು ಮಕ್ಕಳು ಬರ್ತಾರ ಅವ್ರಿಗೆ ಏನ್ ಮಾಡ್ರಿ, ಅದ್ರ ಬಗ್ಗೆ ಒಂದಿಷ್ಟು ವಿವರಣೆಯನ್ನು ಕೊಡ್ರಿ. ನಿಮ್ದು ಯಾವ ಪಾಠ? ಬೋಧಿ ವೃಕ್ಷದ ಹಾಡು. ನಿಂದು ಯಾವ ಪಾತ್ರವ? ಸಿದ್ಧಾರ್ಥ. ನೀನು ಸಿದ್ಧಾರ್ಥ. ನೀನು ಶ್ರವಣ ಬುದ್ಧ. ಆ ಬೋಧಿ ವೃಕ್ಷದ ಹಾಡದೊಳಗಡೆ ಸಿದ್ಧಾರ್ಥ ಬುದ್ಧ ಅನ್ನೋದ ಪರ್ಯಾಯ ನೀವು ತಿಳಿಯಿರಿ. ಯುದ್ಧ ಬಿಟ್ಟು
ಕೊಟ್ಟ ಕತೆ ನೀವು ಕೇಳಿ.
ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆ ನೀವು ಕೇಳಿರಿ ಅನ್ನುವಂತ ಪಾಠ. ಆ ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಇವರು ವೇಷವನ್ನ ಹಾಕಿದ್ದಾರೆ. ಬಂದಂತ ಮಕ್ಕಳಿಗೆ ವಿವರಣೆ ಮಾಡಿ ಹೇಳ್ತೀರಿ ಅದ್ರ ಬಗ್ಗೆ, ಆ ಪಾತ್ರದ ಬಗ್ಗೆ, ಯಾಕೆ ನೀವು ಆ ಪಾತ್ರ ಹಾಕಿದ್ರಿ, ಪಾಠದೊಳಗೆ ಏನೇನ್ ಬರ್ತದ ಅಂತೇಳಿ. ಅಡ್ಡಿ ಇಲ್ಲ, ಗುಡ್. ಸದ್ದು ಮಾಡದಿರು. ಸದ್ದು ಮಾಡದಿರು ಒಳಗೆ ಏನಿದು ದೀಪದ ಪ್ರಸ್ತಾಪ?
ದೀಪ ದೇವ್ರ ಗುಡಿ ಒಳಗ ತಾಯಿ ಏನು ಸದ್ದು ಮಾಡಲ್ದ ಎಲ್ಲಾರ್ಗೂ ಬೆಳಕ್ ಕೊಟ್ಟ ಹೆಂಗ ಸಮಾಧಾನದಿಂದ ಉರ್ತೈತಲ್ಲ, ನಾವು ಜೀವನದೊಳಗ ನಮ್ ಕೆಲ್ಸಗಳನ್ನ ಕರ್ತವ್ಯಗಳನ್ನ ಸಮಾಧಾನದಿಂದ ಮಾಡಿ ಮುಗಿಸ್ಬೇಕಂತ ದೀಪ ಹೇಳ್ತೈತಿ.
ಕರ್ಪೂರದ ಏನಿದು?
ಕರ್ಪೂರ ಅದಕ್ ಬೆಂಕಿ ತಾಗ್ದಾಗ ಹೆಂಗ್ ಮೌನದಿಂದ ಉರಿದ ಶಾಂತ ಆಗ್ತೈತಿ, ಹಂಗ ನಮ್ ಕರ್ತವ್ಯಗಳನ್ನ ಮೌನದಿಂದ ಮುಗಿಸ್ಬೇಕು. ಗದ್ದಲ ಮಾಡಲ್ದನ ಸದ್ದ್ ಮಾಡಿ ಕೆಲ್ಸ ಮಾಡಿದ್ರ ಏನು ಪ್ರಯೋಜನ ಇಲ್ಲ. ಮೌನವಾಗಿ ನಮ್ ಕರ್ತವ್ಯಗಳನ್ನ ಮುಗಿಸ್ಬೇಕಂತ ಕರ್ಪೂರ ಹೇಳ್ಕೊಡ್ತೈತಿ.
ಬಂದಂತ ಮಕ್ಕಳಿಗೂ ಸಹಿತ ಇದೇ ರೀತಿಯಾಗಿ ವಿವರಣೆಯನ್ನ ಕೊಡ್ರಿ.
ನಮ್ದು ನನ್ನ ಗೋಪಾಲ.
ನನ್ನ ಗೋಪಾಲ. ಅದೇನು ಯಾವ ವಿಷಯ?
ನಾನು ಬಣದ ಗೋಪಾಲ ಪಾತ್ರವನ್ನು ವಹಿಸಿದ್ದೆ.
ನೀನು?
ನಾನು ಗೋಪಾಲನ ತಾಯಿಯ ಪಾತ್ರವನ್ನು ವಹಿಸಿದ್ದೆ.
ತಾಯಿಯ ಪಾತ್ರವನ್ನ. ನಿಮ್ದು?
ನಾನು ಕುವೆಂಪು ಪಾತ್ರವನ್ನು ವಹಿಸುತ್ತೇನೆ.
ಚಂದಾಗಿದ್ರಿ. ಹಸಿ ಮಸಿ ಕೃಷಿ. ಹಸಿ ಮಸಿ ಕೃಷಿ, ಹೌದಿಲ್ಲ? ಏನು ಹಸಿ ಅಂತಂದ್ರೆ? ಹಸಿ ಅಂದ್ರೆ ಯುದ್ಧ, ಸೈನಿಕ ವ್ಯವಸ್ಥೆ, ರಕ್ಷಣಾ ವ್ಯವಸ್ಥೆ, ಹೌದಿಲ್ಲ?
ಯುದ್ಧ ಸರ್.
ಅದಕ್ಕೋಸ್ಕರ ನೀವೆಲ್ಲ ಸೈನಿಕರ ಪಾತ್ರದೊಳಗದಿರಿ. ಏನು ಸೈನಿಕರ ಮಹತ್ವ?
ಸೈನಿಕರಿದ್ದಾಗ ಈ ನಮ್ ದೇಶನೆಲ್ಲ ರಕ್ಷಣೆ ಮಾಡಕ್ ಸಾಧ್ಯ ಸರ್. ಸೈನಿಕರಿರ್ಲಿಕ್ಕ ನಮ್ ಬೇರೆ ದೇಶದವ್ರ ನಮ್ಮ ಮೇಲೆ ದುರಾಕ್ರಮಣ ಮಾಡಿ ನಮ್ಮನ್ನ ಗುಲಾಮನ್ನಾಗಿ ಮಾಡ್ಕೋತಿದ್ರು ಸರ್.
ಸೈನಿಕ ವ್ಯವಸ್ಥೆ, ನಮ್ಮ ರಕ್ಷಣಾ ವ್ಯವಸ್ಥೆ ಪ್ರಬಲವಾಗಿದ್ರೆ ಮಾತ್ರ ನಮ್ಮ ದೇಶವನ್ನ ರಕ್ಷಣೆ ಮಾಡ್ಕೊಳಕ್ ಸಾಧ್ಯ ಐತಿ ಮತ್ತೆ ಅಭಿವೃದ್ಧಿಯನ್ನ ಸಾಧಿಸ್ಲಿಕ್ಕೆ ಕೂಡ ಸಾಧ್ಯ ಅದ. ನಿಮ್ದೇನಪ್ಪ?
ಸರ್.
ಸರ್ವಜ್ಞ. ಏನು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳಿದವನು ಸರ್ವಜ್ಞ, ಹೌದಿಲ್ಲ? ಎಸ್, ಅಡ್ಡಿಲ್ಲ. ಸರ್ವಜ್ಞ ವಿಷಯ ಬಗ್ಗೆ ಬಹಳ ದೊಡ್ಡ ಮಾತನ್ನ ಹೇಳ್ತಾನೆ. ಮೇಟಿಂ ರಾಟ ನಡೆದುದಲ್ಲದೆ ದೇಶದ ಆಟವೇ ಕೆಡಗುಂ ಅಂತ ಕೂಡ ಸರ್ವಜ್ಞನವರು ಹೇಳ್ತಾನೆ. ಎಲ್ಲ ರೈತರ ಚಂದಾಗಿದ್ರಿ, ಬಹಳ ಚಂದಾಗಿದ್ರಿ. ಏನು ಕೃಷಿ ರೈತರ ಜೀವನ ಹೆಂಗದ ಇವತ್ತು?
ರೈತ ಅಂದರೆ ದೇಶದ ಬೆನ್ನೆಲುಬು ಸರ್. ರೈತರ ದುಡಿಬೇಕು ಸರ್. ದುಡ್ದಾಗ ಎಲ್ಲ ದೇಶಕ್ಕೆ ಬೆಳೆ ಎಲ್ಲ ಊಟಕ್ಕೆಲ್ಲ ಇದಾಗತ್ತೆ.
ರೈತ ಬೆಳೆಯಲ್ಲ ಅಂತಂದ್ರೆ ಉಪವಾಸ ಇದು ಸತ್ಯಾಗ್ರಹ ಏನೋ ಮಾಡಿದರೆ ದೇಶದ ಆಟ ನಡೆಯುದಿಲ್ಲ ಸರ್.
ಮತ್ತ ರೈತರಿಗೆ ಸರಿಯಾಗಿ ಮಳೆ ಇಲ್ಲ ಸರ, ಬೆಳೆ ಇಲ್ಲ ಸರ, ಮತ್ತ ಉತ್ತಮ ಬೀಜಗಳು ಸಿಗವಲ್ವು ಸರ. ಹಿಂಗಾಗಿ ಮತ್ತ ಮಾರ್ಕೆಟ್ನ್ಯಾಗ ಸರಿಯಾಗಿ ಬೆಲೆನೂ ಇಲ್ಲ ಸರ್ ಬೆಳೆದ ಬೆಳೆಗೆ. ಅದ್ರ ಸಂಬಂಧ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಾಗತ್ತೆ ಸರ್. ಮತ್ತ ಮ್ಯಾಲಿನ ಅಧಿಕಾರಿಗಳು ಎಲ್ಲಾರು ನಾವು ದುಡ್ದಾಗ ಮತ್ತ ರೈತರ ಮ್ಯಾಲ ಅವಲಂಬನೆ ಆಗ್ಯಾರ ಸರ್.
ಎಲ್ಲವೂ ಸಹಿತ ರೈತರನ್ನ ಅವಲಂಬಿಸಿದೆ. ಆದ್ರೆ ಇವತ್ತು ರೈತರ ಜೀವನನ ಏನದಪ್ಪ ಅಂದ್ರೆ ಸಂಕಷ್ಟದೊಳಗದ ಅನ್ನುವಂಥದ್ದು ಬಹಳ ದುಃಖಕರ ಖೇದಕರವಾದಂತ ವಿಷಯ. ಇದನ್ನ ಬಂದಂತ ಮಕ್ಕಳಿಗೆ ಸಹಿತ ಏನ್ ಮಾಡ್ರಿ, ಸರಿಯಾಗಿ ರೈತರ ಮಹತ್ವವನ್ನ, ಸೈನಿಕ ವ್ಯವಸ್ಥೆ ಮಹತ್ವವನ್ನ, ಸರ್ವಜ್ಞನ ಬಗ್ಗೆ ಒಂದಿಷ್ಟು ಅವರಿಗೂ ಸಹಿತ ಹೇಳುವಂತ ಒಂದು ಒಳ್ಳೆ ಪ್ರಯತ್ನವನ್ನ ಮಾಡ್ರಿ. ಏನು ನಿಮ್ದು ಯಾವ ಪಾಠ?
ಪುಟ್ಟರಾಜ್ ಗವಾಯಿಗಳು ಸರ್.
ಪುಟ್ಟರಾಜ್ ಗವಾಯಿಗಳು. ನೀನು ಬಾಲಕ ಪುಟ್ಟಯ್ಯ, ಇವರು ಗುರು ಪಂಚಾಕ್ಷರರು.
ಚಂದ್ರಶೇಖರ್, ನಾನು ಚಂದ್ರಶೇಖರಯ್ಯ, ಇವರ ಮಾಮ.
ಇವರ ಸೋದರ ಮಾವ. ನೀನಮ್ಮ?
ಪುಟ್ಟರಾಜ್ ಗವಾಯಿಗಳ ತಾಯಿ ಸೀತಾ.
ಪುಟ್ಟರಾಜ್ ಸಿದ್ದಮ್ಮ, ಪುಟ್ಟರಾಜ್ ಗವಾಯಿಗಳ ತಾಯಿ. ಶಬಾಷ್. ನೋಡ್ರಿ, ಪುಟ್ಟರಾಜ್ ನಮ್ಮ ಜೀವನಕ್ಕೆ ಬಹಳ ದೊಡ್ಡ ಸ್ಫೂರ್ತಿ. ಪುಟ್ಟರಾಜ್ ಗವಾಯಿಗಳು ಪಂಚಾಕ್ಷರರು ಅಂಧರಾಗಿದ್ರು ಕೂಡ ಒಂದು ಸಮಾಜಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾರ. ದಯವಿಟ್ಟು ಬಂದಂತ ಮಕ್ಕಳಿಗೆ ಏನ್ ಮಾಡ್ರಿ, ಅದ್ರ ಬಗ್ಗೆ ಸರಿಯಾಗಿ ಪುಟ್ಟರಾಜ್ ಗವಾಯಿಗಳ ಬಗ್ಗೆ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡ್ರಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿಮ್ದು ಯಾವ ಪಾಠ?
ಒಣ ಮರದ ಗಿಳಿ.
ಒಣ ಮರದ ಗಿಳಿ. ಏನು ಪಾತ್ರ ಇದು?
ಇದು ಬೇಡ ಅನ್ಸ.
ಬೇಡ.
ಎಸ್.
ಏನು ಬೇಡ ಹೇಳಿ ನೋಡಿ ಒಂದ್ಸಲ.
ಬೇಡ ಹಳೆ ಕಾಲದಲ್ಲಿ ಈ ಕೋಳಿ ಪಕ್ಷಿಯ ಪುಕ್ಕ ಮತ್ತೆ ಬಿಲ್ಲು ಬಾಣವನ್ನು ಉಪಯೋಗಿಸಿ ಬೇಟೆ ಆಡುತ್ತಿದ್ದರು ಸರ್. ಆ ರೀತಿಯ ಬೇಡವನ್ನು ಪಾತ್ರ ನಾ ಹಾಕಿದ್ವಿ.
ನಿಂದೇನವ?
ಗಿಳಿಯ ಪಾತ್ರ.
ಗಿಳಿಯ ಪಾತ್ರ. ಒಣ ಮರದಲ್ಲಿ ಇರುವಂತ ಗಿಳಿ. ಗಿಳಿ ಇದನ್ನ ತಕೊಂಡ್ ಬಂದಿಲ್ಲ, ಚಂದಾಗಿದೆ.
ನಮ್ದು ಮೂಡಲ ಕುಣಿಗಲ್ಕೆರೆ ಸರ್.
ಏನಿದು ಮೂಡಲ್ ಕುಣಿಗಲ್ ಕೆರೆ?
ನಂದು ಪಾತ್ರ ಭಾವ ಅಂತ ಸರ್.
ಏನ್ ಮಾಡಕ ಏನಪ್ಪಾ ಇದೆಲ್ಲ ಏನು ವಿಶೇಷ ಹೇಳ್ತೇನೆ ಇದ್ರದ್ದು?
ಸಿಟಿಗೆ ಹೋಗಿರೋ ಊರಿನವ್ ಸರ ಮರಳಿ ತಮ್ಮ ಊರಿಗೆ ಬಂದಾಗ ಸರ್ ನದಿಗೆ ಸಂಭ್ರಮದಾಗ ಅರ್ಪಿಸುವ ವಸ್ತು ಸರ್, ಅದಕ್ಕೆ ಬಾಗಿನ ಅಂತ ಕರೀತಾರೆ ಸರ್.
ಬಾಗಿನ ಅಂತ ಕರೀತಾರ. ನಮ್ಮ ನದಿಗಳು ಕೆರೆಗಳು ತುಂಬಿ ಹರಿದಾಗ ಏನಾಗ್ತದೆ ಅಂದ್ರ ಖುಷಿಯಿಂದ ಅದಕ್ಕೆ ಬಾಗಿನವನ್ನ ಅರ್ಪಿಸುವಂತ ಸಂಪ್ರದಾಯದ ಅದ ಇದ್ರೊಳಗೆ ನಿಯತಿ. ನಿಂದೇನಪ್ಪ?
ನನ್ನ ಪಾತ್ರ ಅಂಬಿಗ ಸರ್.
ಅಂಬಿಗ. ಏನಾದ್ರದ್ದು ಪಾಠದೊಳಗೆ ಏನ್ ಬರ್ತದ ಅಂಬಿಗನ ಬಗ್ಗೆ?
ಅಂಬಿಗ ಅಂದ್ರೆ ನಾ ಮೂಡಲ ಕುಣಿಗಲ್ ಕೆರೆ ಒಳಗ ಮೀನಾ ಹಿಡಿತಿರ್ತೀನಿ ಸರ್. ಅಲ್ಲಿ ಬಾಳೆ ಮೀನ್ ಇರ್ತಾವ ಸರ್. ಮತ್ತ ಅಲ್ಲಿಂದ ಜನಗಳನ್ನ ಒಂದ್ ದಂಡಿಯಿಂದ ಮತ್ತೊಂದ್ ದಂಡಿಗೆ ಸಾಗಿಸ್ತಾರೆ.
ಶಬಾಷ್. ಅದ್ರೊಳಗಡೆ ಅಂಬಿಗ ಅಲ್ಲಿ ಮತ್ತು ಅವರ ಉಪಕಸುಬು ಏನಪ್ಪಾ ಮೀನುಗಾರಿಕೆ, ಅದನ್ನ ಬಿಂಬಿಸುವಂತ ಒಂದು ಪ್ರಯತ್ನ. ಅಡ್ಡಿಲ್ಲ. ಬಂದಂತ ಮಕ್ಕಳಿಗೆ ಸರಿಯಾಗಿ ಹೇಳ್ರಿ. ನಿಮ್ದು
ನಮ್ ಸರ್ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ.
ಏನ್ ವಿಶೇಷ ಈ ಪಾಠದೊಳಗೆ ಏನಾಗೈತಿ?
ನಾ ಸರ್ ಶಿವ ಆಗಿದ್ದೇನೆ ಸರ್, ಇವಳು ಪಾರ್ವತಿ ಆಗಿದ್ದಾಳೆ ಸರ್, ಇವಳು ಬೃಹನ್ನಳೆ ಆಗಿದ್ದಾಳೆ ಸರ್. ನಮ್ಮ ಪಾಠದ ಸರ್ ಉತ್ತರ ಕುಮಾರ ಕೌರವ ಸೈನ್ಯವನ್ನ ನೋಡಿ ಅವರನ್ನ ಸೋಲಿಸಲಕ್ಕೆ ಆಗದ ಕಾರಣ ಈ ಒಂದು ಸೈನ್ಯವನ್ನು ಸೋಲಿಸಲಿಕ್ಕೆ ಕೇವಲ ಶಿವನಿಂದ ಸಾಧ್ಯ ಎಂದು ಹೇಳ್ತಾನೆ ಸರ್.
ಏನು ಬೃಹನ್ನಳೆಯ ಪ್ರವೇಶ ಯಾರು ಹಾಕಿರ್ತಾರವ? ಯಾರು ಬೃಹನ್ನಳೆಯ ರೂಪದೊಳಗೆ?
ಅರ್ಜುನ ಸರ್. ಅರ್ಜುನ ಬೃಹನ್ನಳೆ ವೇಷ ಆಗಿ.
ಅರ್ಜುನ ಇರ್ತಾನ. ಬೃಹನ್ನಳೆ ವೇಷ ಒಳಗಡೆ ಇರ್ತಾನ. ಮತ್ತೆ
ಮತ್ ಅವ ಉತ್ತರ ನೃತ್ಯವನ್ನು ಕಳ್ಸಿಕೊಡ್ತಿರ್ತಾನ ಸರ್. ಹಾಗೂ ಉತ್ತರನ ಸಾರಥಿಯಾಗಿ ಹೋಗಿರ್ತಾನ ಸರ್ ಯುದ್ಧಕ್ಕೆ.
ಸಾರಥಿಯಾಗಿಯೂ ಕೂಡ ಯುದ್ಧಕ್ಕೆ ಹೋಗಿರ್ತಾನೆ. ಶಬಾಷ್. ಏನ್ ಯಾವ ಪಾಠ ಇದು?
ನಾವು ಕಾಪಿ ಕಪ್ಪು ಅನ್ನೋ ಪಾಠವನ್ನು ಮಾಡಿದ್ದೇವೆ.
ನೀನ್ ಯಾವ ವೇಷ ಹಾಕಿದೀಪ?
ನಾನು ಹೆಡ್ ಮಾಸ್ಟರ್ ವೇಷವನ್ನು ಹಾಕಿದ್ದೇನೆ.
ಫಸ್ಟ್ ವೇಷವನ್ನ ಹಾಕಿದಿ. ನೀನು ಏನಿದು? ಕಾಫಿ ಕಪ್ಪು ಅನ್ನು ಬಿಂಬಿಸ್ಲಿಕ್ಕೆ ಇದ್ರೊಳಗೆ ಕಾಫಿ ತಗೊಂಡ್ ಬಂದಿದೆ. ಅಡ್ಡಿಲ್ಲ, ಶಬಾಷ್. ಯಾವ ಪಾಠ ನಿಮ್ಮದ?
ಕಳ್ಳರ ಗುರು ಸರ್.
ಕಳ್ಳರ ಗುರು. ನಿಂದ ಯಾವ ಪಾತ್ರ?
ಭೀಮನಾಯಕ ಸರ್, ಕಳ್ಳರ ಗುರು ಸರ್.
ಕಳ್ಳರ ಗುರು, ಕಳ್ಳರಿಗೆ ಗುರುವಾದ ಭೀಮನಾಯಕನ ಪಾತ್ರದವ್ರು ನೀ.
ಎಸ್ ಸರ್.
ಏನು ಭೀಮನಾಯಕ ಏನು ಮಾಡ್ತಾನೆ, ಏನ್ ಪಾತ್ರ ಇದು ಅದ್ರ ಪಾತ್ರದೊಳಗ?
ಹಾ ಸರ್, ಭೀಮನಾಯಕ್ ಸರ್ ತಮ್ಮ ಎಲ್ಲಾ ಊರಾಗಿರುವಂತ ಕಳ್ಳತನ ಮಾಡ್ಕೊತಿರ್ತಾನ ಸರ್. ಈಗ ಒಂದ್ ದಿವ್ಸ ನನ್ ಮಗ ಆರಾಮ್ ತಪ್ಪದ ಸರ್. ಆರಾಮ್ ತಪ್ಪಿದಾಗ ಸರ್ ಕಳ್ಳತನ ಮಾಡಕ್ ಹೋಗಿ ಮನ್ಯಾಗಿದ್ದು ಔಷಧಿ ಎಲ್ಲ ನೋಡ್ತಾರ ಸರ್. ಅವಂಗ ಪೇಟೆಯಲ್ಲಿರುವಂತ ಡಾಕ್ಟರ್ ಅವಂಗ ಲಘು ಸಿಗುಲ್ ಸರ್. ಅದ್ರ ಸಲುವಾಗಿ ಸರ್ ಅವ ಅವ್ನ ಮಗ ಉಳಿಸ್ಬೇಕಂತ ಸರ್ ಆ ಕಳ್ಳತನ ಮಾಡಿ ಮನಿ ನೆನಪಾಗಿ ಸರ್ ಆ ತಮ್ಮ ಆಳ್ ಸರ್ ಅವ್ರ ಮನಿ ಕಳ್ಸಾರ ಸರ್. ಕರ್ಕೊಂಡ್ ಡಾಕ್ಟರ್ ಅವ್ರ ಕರ್ಕೊಂಡ್ ಸರ್. ಕರ್ಕೊಂಬಂದ್ ಸರ್ ಅವರು ತಮ್ಮ ಯಾರಂತ ಡಾಕ್ಟರ್ ಯಾರಂತ ಕೇಳಾಕ ಸರ್, ನಾನು ಭೀಮ್ ನಾಯಕರ ಆಳು ಅಂತ ಸರ್. ಅವ್ರು ಆಳು ಅಂದಾರ ಸರ್. ನಾವು ಅವ್ರ ತಮ್ಮ ತುಡು ಮಾಡಿದ ಅಂತ ತಲೆ ಹಾಕೊಳ್ಳಿ ಸರ್. ಅವ್ರ ಬಂದ್ ಕಾರ್ ನನ್ನ ಮಗ ಸರ್, ಅಂದ್ರ ನಮ್ಮ ಮಗ ಸರ್ ಅವ್ರ ಇದನ್ನ ಚಿಕಿತ್ಸೆ ಕೊಟ್ಟಾರ ಸರ್. ಚಿಕಿತ್ಸೆ ಕೊಟ್ಟಾಕ ಸರ್ ಅವ್ರಿಗೆ ಒಂದ್ ಯಾವ್ದೋ ಔಷಧ ಕಡಿಮೆ ಬರುತ್ತೆ ಸರ್. ಔಷಧ ಕಡಿಮೆ ಇದ್ದಾಗ ಸರ್ ಅವ್ರ ಕಲ್ಲ ಮುಳ್ಳ ತುಳ್ಕೊಂತ ಎಲ್ಲ ಗುಡ್ಲ ಅಡ್ಡಾಡ್ ಸರ್. ಔಷಧ ಸಿಕ್ಕ ಸರ್, ಸಣ್ಣ ಮಕ್ಕಳಿಗೆ ಜಿಗಿದಾಡ್ ಸರ್ ಅವೆಲ್ಲ ಔಷಧ ತಂದ್ ಸರ್ ನನ್ ಮಗ ಬದುಕಿಸ್ತಾರ ಸರ್. ಆ ಮತ್ ಸರ್ ಅವ್ರು ಒಂದ್ ಮಾತು ಹೇಳ್ತಾರ ಸರ್, ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸ ಕೆಲಸ ಅಂತ ಸರ್. ಆ ಮಾತನ್ನ ನಮ್ಮ ಮನ ಪರಿವರ್ತನೆ ಆಗಿ ಸರ್ ತಾ ತುರು ಮಾಡಿರ್ತ ವಸ್ತುಗಳೆಲ್ಲ ಸರ್ ನಮ್ಮ ಆಳುಗಳೆಲ್ಲ ಗಂಟು ಕಟ್ಕೊಂಡ್ ಸರ್ ಅವ್ರ ಮನೆ ಹೋಗ್ಕೋ ಸರ್. ಮನೆ ಅವರ ಮರ್ರೆ ನಮ್ಮ ಮಗಳಿಗೆ ಚಿಕಿತ್ಸೆ ಕೊಟ್ಟ ಮರನೇ ಸರ್ ಅವ್ರ ಮನೆ ಹೋಗ್ಕೋ ಸರ್. ಮನೆ ಹೋಗ್ಕಾರ ಸರ್, ಇದು ನಾವು ನಮ್ಮ ದೇವರ ವಸ್ತುಗಳನ್ನು ದೇವರಿಗೆ ಅರ್ಪಿಸಲು ಬಂದಿದ್ದೇವೆ, ಈ ವಸ್ತುಗಳನ್ನು ನೀವು ಅರ್ಪಿಸಿಕೊಳ್ಳಬೇಕು ಅಂತ ಹೇಳಿದಾರೆ ಸರ್. ಆ ಅರ್ಪಿಸಿ ಅವ್ನು ಎಲ್ಲ ಅವ್ರು ಕೊಟ್ರೆ ಸರ್ ತಮ್ಮ ಮನ ಪರಿವರ್ತನೆ ಆಗಿ ಸರ್ ಜೀವನ ಸರ್.
ಶಬಾಷ್, ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದೀರಿ. ಇದೇ ರೀತಿ ಬಂದಂತವ್ರಿಗೆ ಎಲ್ಲರಿಗೂ ಸಹಿತ ವಿವರಣೆಯನ್ನ ಕೊಡ್ರಿ, ಅಡ್ಡಿ ಇಲ್ಲ. ಏನು ಕಳ್ಳರ ಪಾಠದೊಳಗಡೆ ಏನ್ ನಿಮ್ದು ಪಾತ್ರ?
ವೈದ್ಯರು ಸರ್.
ವೈದ್ಯ. ಏನ್ ಹೇಳ್ರಿ, ವೈದ್ಯರು ಏನ್ ಮಾಡ್ತಾರ?
ಕಳ್ಳಿನ ಮಗುವಿಗೆ ಹುಷಾರ ತಪ್ಪಿದ್ದರಿಂದ ನನಗೆ ಚಿಕಿತ್ಸೆ ಕೊಡಲು ಕರೆದಿದ್ದರು.
ಅವ್ರಿಗೆ ಚಿಕಿತ್ಸೆ ಕೊಡುವಂತ ಕೆಲಸ ಮಾಡ್ತೀರಿ ವೈದ್ಯರಾಗಿ ನೀವು. ನೀವು ವೈದ್ಯರ ಹೆಂಡತಿ ರತ್ನಮ್ಮ ಅಣ್ಣ ನೀವಿಬ್ರು. ಅದ ನೀ ಇವ್ರ ಹೆಂಡತಿ ರತ್ನ, ನೀ ಇವ್ರ ಹೆಂಡತಿ ರತ್ನ. ಅಡ್ಡಿ ಇಲ್ಲ, ಚಂದಾಗಿರಿ. ಇದು ವಿಶೇಷ ಯಾವ ಪಾಠ ನಿಮ್ದ?
ಹೊಂಗೆ ಮರದ ನೆರಳು.
ಹೊಂಗೆ ಮರದ ನೆರಳು.
ಇವ್ರದ್ದು ಹಕ್ಕಿ ಗುಡುಗಳ ನಿಗೂಢ ಜಗತ್ತು.
ಯಾರ್ದು? ನಿಮ್ದು ಹಕ್ಕಿ ಹುಡುಗ ನಿಗೂಢ ಜಗತ್ತು, ಹಸಿರನ್ನ ಬಿಂಬಿಸುವ ನಿಟ್ಟಿನೊಳಗೆ ಇದು.
ಹಾ ಸರ್. ಹಾ ಸರ್.
ನೀನು ಹೊಂಗೆ ಬೇವುಗಳ ಹಾಡಿನಲ್ಲಿ ಬರುವಂತ ಚಿಟ್ಟೆ ಅದು.
ಚಿಟ್ಟೆ ಹೊಂಗೆ ಬೇವುಗಳ ಹಾಡು.
ನಿಂದು?
ಗೋಪಾಲ್ ಕೃಷ್ಣ.
ಎಂ ಗೋಪಾಲಕೃಷ್ಣ ಅಡಿಗ ಅವರ ಪಾತ್ರ ಚಂದಾಗಿದೆ, ಬಹಳ ಚಂದಾಗಿದೆ. ಏನು ಗೋಪಾಲಕೃಷ್ಣ ಅಡಿಗ ಅವರ ಪರಿಚಯ ಹೇಳ್ತೀವಿ ಒಂದ್ ಸ್ವಲ್ಪ?
ಗೋಪಾಲ್ ಕೃಷ್ಣ ಅಡಿಗ ಅವರು 1918ರಲ್ಲಿ ಜನಿಸಿದರು. ಅವರು ಉಡುಪಿ ಜಿಲ್ಲೆಯ ಮೋಗೇರಿ ಎಂಬಲ್ಲಿ ಜನಿಸಿದರು. ಅವರ ಕೃತಿಗಳು ಅಂದರೆ ನಡೆದು ಬಂದ ದಾರಿ, ಭೂಮಿಗೀತೆ, ಭಾವತರಂಗ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಅವರಿಗೆ ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಲಭಿಸಿವೆ. ಅವರು ಬರೆದ ಸಮಗ್ರ ಕಾವ್ಯ ಎಂಬ ಕೃತಿಯಿಂದ ಆರಿಸಲಾಗಿದೆ.
ಶಬಾಷ್, ಅಡ್ಡಿ ಇಲ್ಲ. ಎಲ್ಲಾರ್ಗು ಸರಿಯಾಗಿ ವಿವರಣೆ ಮಾಡಿ ಹೇಳ್ರಿ. ನಿಮ್ದು ಏನು, ಯಾವ ಪಾಠ ನಿಮ್ದು ಸಹಿತ?
ಗುರಿ ಪದ್ಯ ಸರ್.
ಗುರಿ ಪದ್ಯ. ಏನು ಲಾಯರ್, ಏನು ವಿಷಯ ಇದು?
Engineer sir.
Engineer. ನಿಂದು?
Doctor sir.
Doctor. ಏನ್ ಯಾಕೆ ಇದನ್ನ ಹಾಕೊಂಡ್ ಬಂದಿರಿ, ಏನ್ ಹೇಳಲಿಕ್ಕೆ ಬಯಸ್ತೀರಿ ನೀವು?
ನಮ್ ಜೀವನದಲ್ಲಿ ಸರ್ ಒಂದ ಗುರಿ ಇರ್ಬೇಕು ಸರ್. ಇವಾಗ ಲಾಯರ್ ಆಗ್ತೇನೆ, ಡಾಕ್ಟರ್ ಆಗ್ತೇನೆ ಅಂತಂದ್ರ ಒಂದ್ ಮನುಷ್ಯ ಆಗ್ಬೇಕಂದ್ರ ಒಂದ ಗುರಿ ಇರ್ಬೇಕು ಸರ್. ಅದಕ್ಕ ಸಾಧಿಸ್ಬೇಕು ಸರ್. ಅದ್ನ ಗುರಿ ಮುಟ್ಟು ತನಕ ನಮ್ ಜೀವನದೊಳಗ ಬೇರೆ ಯಾವ್ದು ಯೋಚನೆ ಬರ್ಬಾರ್ದು ಸರ್. ಅದಕ್ಕೋಸ್ಕರ ಇದನ್ನ.
ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಕಮಲ ಅಡ್ಡಿಲ್ಲ, ಚಂದ ತಕೊಂಡು ಏನು ಕಮಲ ಏನ್ ಬರ್ತದ ಆ ಪಾಠದೊಳಗೆ ಕಮಲ?
ಕಮಲ ಸರ್ ಕೆಸರಿನೊಳಗೆ ಹುಟ್ಟತೈತಿ ಸರ್. ಮತ್ತ ಬ್ಯಾರೆ ಹೂಗಳೆಲ್ಲಾ ಗಿಡದೊಳಗ ಹುಟ್ಟ, ಆದ್ರೆ ಕಮಲ ವಿಶೇಷ, ಅದ್ ಕೆಸರಿನೊಳಗ ಹುಟ್ಟತೈತಿ. ಮತ್ತ ನಾವ್ ಓದ್ಬೇಕಂತಂದ್ರ ಏನ್ ಬೇಕಾದ್ ಮಾಡ್ಬೋದ್ ಅನ್ನೋದ್ ಕಮಲಿಂದ ತಿಳ್ಕೊಬೋದು ಸರ್.
ಶಬಾಷ್. ಏನ್ ಹೇಳ್ತಿ?
ನೀನೇ ಹೇಳಿ.
ಈ ಪಾಠದಲ್ಲಿ ಮನುಷ್ಯರ ತದ್ರೂಪವನ್ನು ಗೊಂಬಿನ ಸೇಮ್ ಇರ್ತಾವ ಸರ್. ಅವ್ ನೋಡ್ಕೂಡ್ಲೆ ಗೊಂಬಿನ ಅನ್ಸ್ಬೇಕು ಸರ್.
ಮನುಷ್ಯರ ಅನಸ್ತದ ಗೊಂಬೆಗಳ.
ಮನುಷ್ಯರ ಅನ್ಸ್ಬೇಕು ಸರ್, ಹಂಗಿರ್ತಾವ ಸರ್. ಆ ತರ ಗೊಂಬೆ ಮಾಡಿರ್ತಾರ ಸರ್. ಹೀರೋ ಹೀರೋಯಿನ್ ನೋಡ್ದಂಗ ಅನ್ಸ್ತೈತೆ ಸರ್.
ಹಾ
ಗೊಂಬಿ ಬಾಜುಕು ನಿಂತು ಫೋಟೋ ತಗಸ್ಬೇಕಾತ್ ಸರ್.
ಹಾ, ನೀನು ಸಹಿತ ಗೊಂಬೆ ಹಂಗ ಆಗಿ ಬಂದಿ. ಸೇಮ್ ನೀನು ನೀ ಮನುಷ್ಯ ಕರೆ ಆದ್ರೂ ನೀನು ಗೊಂಬೆ ಹಂಗ ತಯಾರಾಗಿ ಬಂದಿ, ವ್ಯಾಕ್ಸ್ ಗೊಂಬೆ ಹಂಗ ಅಡ್ಡಿಲ್ಲ.
Thank you sir.
ಹಾ, ಏ ನೀವು ಏ ನೀವು ಏ ಏ ಹಾ, ಸಾಕು ಸಾಕು ಸಾಕು. ಬಾಳ ಚಂದ ಆಗಿ ಬಂದಿರಿ. ಏನಿದು ನಿಮ್ಮದು ಕಾನ್ಸೆಪ್ಟ್, ಯಾವ ಪಾಠ?
ಸರ್, ವ್ಯಾಕ್ಸ್ ಮ್ಯೂಸಿಯಂ ನಿಂದ ನಾವು ಮೊದಲಿನ ಕಾಲದಲ್ಲಿ ಮನುಷ್ಯರು ಹೇಗೆ ಜನರಿಗೆ ಕಿರುಕುಳ ಕೊಡುತ್ತಾರೆ ಎಂಬುದನ್ನು ಪ್ರಕಟಿಸುತ್ತೇವೆ.
ಚೇಂಬರ್ ಆಫ್ ಹಾರರ್ಸ್ ಅಂತ ಬರ್ತದ, ಹೌದಲ್ಲ? ಚೇಂಬರ್ ಆಫ್ ಹಾರರ್ಸ್ ಒಳಗಡೆ ಇರುವಂತ ಏನ್ ಹೇಳಿದ್ರು ದೆವ್ವದ ಪಾತ್ರ.
ದೆವ್ವಗಳು ಸರ್.
ಅಲ್ಲಿ ಬಂದಂತ ಜನರನ್ನ ಹೆದರಿಸಿ, ಕೃತಕವಾಗಿ ಹೆದರಿಸಿ ಅವ್ರನ್ನ ರಂಜಿಸಲಿಕ್ಕೆ ಇರುವಂತ ಒಂದು ಚೇಂಬರ್ ಆಫ್ ಹಾರರ್ಸ್ ಅನ್ನುವಂಥದ್ದು. ಬಹಳ ಅಂದ್ರೆ ಬಹಳ ಚಂದ ಆಗಿದ್ರಿ, ಅಡ್ಡಿಲ್ಲ, ವೆರಿ ಗುಡ್.